ತಿನ್ನಕ್ಕಾಗಲ್ಲ. ನಾವು ಸೌತ್ ಝೋನ್ ನ್ಯಾಷನಲ್ಸ್ ಅಲ್ಲೆಲ್ಲ ಹೋಗ್ತಾ ಇದ್ವಲ್ಲ, ಅನ್ನೋದು this is my learning. ಏನು ಅಂತಂದ್ರೆ, ಅಲ್ಲಿ ನಾರ್ತ್ ಇಂಡಿಯಾಗೆ ಹೋದಾಗ ರೋಟಿ ಮತ್ತೆ ಸಬ್ಜಿ ಅದೆಲ್ಲ ಇರುತ್ತಲ್ಲ, ನಮ್ಮ ಹುಡುಗರು ಊಟ ಮಾಡ್ತಿರ್ಲಿಲ್ಲ, ತಿಂತಾ ಇರ್ಲಿಲ್ಲ. ಅನ್ನ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ. ಆ ನಂಟು I have seen it, ನನ್ಗೆ ಗೊತ್ತಿದೆ. ಆಮೇಲೆ ಇದೇ ತರ ಇಷ್ಟೆಲ್ಲ ನನ್ನ ಸುತ್ತಮುತ್ತನೇ ನೋಡ್ತಾ ಇರ್ತೀನಲ್ಲ, ಫ್ರಮ್ the beginning ಆ ಕನೆಕ್ಷನ್ ಇದ್ದಿದ್ದೇನೆ. And what a powerful story. ಅನ್ನ, 3 billion people in the world ಇವಾಗ್ಲೂ. ಮೊನ್ನೆ ಇದ್ರದ್ದು ಓದ್ತಾ ಇದ್ದೆ, George Weah, the first black American to get Footballer of the Year award, ಅಂಗೋಲನ ಘಾನಾದಿಂದ, I'm sorry, I don't remember. ಅವನು ಹೇಳ್ತಾನೆ, ಅವ್ನು ಬರೀ ಬಿಳಿ ಅನ್ನ ಅಷ್ಟೇ, 8 ಜನ ಹುಡುಗ ಮಕ್ಕಳು ಇದ್ದಿದ್ದು, ಅವ್ನು ಬರೀ ಬಿಳಿ ಅನ್ನ ಹಂಗೆ ಅಷ್ಟೇ ತಿಂತಾ ಇದ್ದಂತೆ, ಅದನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ. ಸೊ ಇದೇನು ತುಂಬಾ ದೂರ ಏನಿಲ್ಲ, ಎಲ್ಲ ಸುತ್ತಮುತ್ತ. 3 billion people the staple food ಅಂತ ಅಂದ್ರೆ ಇನ್ನೂ ಅನ್ನನೇ. ಇವಾಗ ಎಂತ ಕಾಲ ಅಂತಂದ್ರೆ, ಈಗ ನಮ್ಗೆ we are running away from rice. ಏನಂತ ಅದರಿಂದ ಬೊಜ್ಜು ಬರುತ್ತೆ, ಅದು ಇದು ಅಂತ. But actually again the reverse started. Now people are realising, ಇಲ್ಲ ಇಲ್ಲ, actually it is good ಅಂತ. There are lot of good fibers. ಆಮೇಲೆ ಫರ್ಮೆಂಟೇಷನ್ಗೆ ಹೊಟ್ಟೆ ಒಳಗೆ ಹೆಲ್ಪ್ ಮಾಡುತ್ತೆ ಅಂತ. So people are again going back to rice. Millets ಅದೆಲ್ಲ ಬಂದಿದೆ, ಬಟ್ ಹಂಗಿದ್ದನ್ನು ವಾಪಸ್ ಬರ್ತಾ ಇದ್ದಾರೆ. But okay, again coming back to the movie, see, it's a very heart warming film. ಯಾಕೆ ಅಂತಂದ್ರೆ ನೀವು ಹಾಡುಗಳು ಒಂದೆರಡು ಮೂರು ನೋಡಿದ್ದೀರಾ, ಇನ್ನೂ ಎರಡು ಬಾಕಿ ಇದೆ. ಅನ್ನದ ಬಗ್ಗೆನೂ ಇದೆ, ಅಮ್ಮನ ಬಗ್ಗೆನೂ ಇದೆ, ಒಂದು ಹಳ್ಳಿಲಿ ಏನು ಇದು ನಡೆಯುತ್ತೆ ಅದೂ ಇರುತ್ತೆ, ರೈತನ ಬಗ್ಗೆನೂ ಇದೆ, ಆಮೇಲೆ ದೇವ್ರ ಕಡೆ ಇರೋ ಆ ಭಕ್ತಿ ಅದೂ ಕವರ್ ಆಗುತ್ತೆ. So we are trying to show the 80ಸ್ನ ಹೇಗೆ ರೆಪ್ರೆಸೆಂಟ್ ಮಾಡಬೇಕು ಅಂತ ತುಂಬಾ ಕಷ್ಟಪಟ್ಟು. ಇವಾಗ ನಾವು ಸಿನಿಮಾ ಮಾಡಕ್ ಹೋದಾಗ ಹಳ್ಳಿಗಳು ಸಿಗ್ತಾ ಇರ್ಲಿಲ್ಲ ನಮ್ಗೆ, 80ನೇ ಇಸ್ವಿದು ಹಳ್ಳಿ ತೋರಿಸ್ಬೇಕು ಅಂತಂದ್ರೆ. ಸೊ ನಮ್ದು ಶೂಟಿಂಗ್ ಸ್ಟೈಲುನು ಕೂಡ we had to reinvent, because see, we are not a rich film, we can't build sets. ಆಮೇಲೆ ಅಷ್ಟೊಂದು ಇನ್ವೆಸ್ಟ್ ಮಾಡಕ್ಕೂ there is ultimately it is business, you will have to be able to market it. ಮಾಡ್ಬಿಡೋದಲ್ಲ, ದುಡ್ಡು ಹಾಕ್ಬಿಟ್ಟು ಎಲ್ಲಿ ನಾನು ತೊಗೊಂಬರೋದು ಅದು ದೊಡ್ಡ ವಿಷಯ ಅಲ್ಲ. ದೊಡ್ಡ ವಿಷಯ ಅಂತ ಅಂದ್ರೆ ಅದನ್ನ ವಾಪಸ್ ತಗೋತೀವಲ್ಲ, ಅದು ದೊಡ್ಡ ವಿಷಯ. So we have to be very careful also. So ಎಲ್ಲೆಲ್ಲಿ ಸ್ಪೆಂಡ್ ಮಾಡಬೇಕು, how we can improve the production quality, ಅದೆಲ್ಲ ಇದು ಮಾಡಿದ್ದೀವಿ. ಎಲ್ಲೂ ಒಂದು ಸ್ವಲ್ಪನೂ ಇದಾಗಿಲ್ಲ. ಇದುವರೆಗೆ ನಮಗೆ ಒಂದು ನಾಲ್ಕೈದು ಸ್ಕ್ರೀನಿಂಗ್ಸ್ ಆಗಿದೆ, ಕ್ಲೋಸ್ ಫ್ರೆಂಡ್ಸ್ ಮತ್ತೆ ಯಾರು ಗೊತ್ತಿಲ್ಲದೆ ಇದ್ದವರು. Believe me, I'm not even joking, ಜನ ಹತ್ಕೊಂಡು ಹತ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ಅದು ಅವ್ರ ಜೀವನ. They just get connected to it instantly. ಹಸು ನೆನಪಾಗ್ಬಿಡುತ್ತೆ, ಕಷ್ಟಪಟ್ಟಿರೋದು ನೆನಪಾಗ್ಬಿಡುತ್ತೆ ಇಮಿಡಿಯೇಟ್. It's not even ಏನು ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅವಶ್ಯಕತೆನೂ ಏನು ಇಲ್ಲ. ಅದಾದ್ಮೇಲೆ ಇಲ್ಲ ಹಿಂಗೆ ಹಿಂಗೆ ಅಂತ ಕತೆ ಹೇಳೋದು ಅವಶ್ಯಕತೆ ಇಲ್ಲ. ಸಿನಿಮಾ ನೋಡ್ತಾರೆ, they just get lost into it. See, because it's our story, ನಮ್ದು ನಮ್ಗೆ ಹತ್ತಿರ ಇದ್ದಿದ್ದಲ್ಲ. So that is about it. ಇನ್ನೂ ಮಾತಾಡ್ತಾನೆ ಇರ್ತೀನಿ, ಹಿಂಗೆ ಆಯಿತು ಅಂತ ಅಂದರೆ ಇಫ್
ಅದೇ ಆಗಿತ್ತು.
ಎಲ್ಲೆಲ್ಲಿ ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ, ಎಲ್ಲೆಲ್ಲಿ ಮಾಡಿದ್ರಿ?
ಹಾಂ, ಎಸ್. ನಾವು ಪ್ರಿಡಾಮಿನೆಂಟ್ಲಿ ನಮಗೆ ಎರಡು ಸೀಮೆ ತೋರಿಸ್ಬೇಕಾಗಿತ್ತು. ಒಂದು ಗದ್ದೆ ಸೀಮೆ, ಇನ್ನೊಂದು ಬಯಲು ಸೀಮೆ. ಬಯಲು ಸೀಮೆಯಲ್ಲಿ ಮಾದೇವ ಅಂತ ಸಣ್ಣ ಸಣ್ಣ ಹುಡುಗ, ಇವಂದು ಕತೆ ಇರೋದು ಇದು. ಮಾದೇವ ಅನ್ನೋ ಸಣ್ಣ ಹುಡುಗ, ಅವನಿಗೆ ಅನ್ನ ಬೇಕು ಅಷ್ಟೇ. ಅವಂಗೆ ಆಸೆ ಅನ್ನ ತಿನ್ಬೇಕು ಅಂತ. ಮನೇಲಿ ಏನು ಬಡವರಲ್ಲ ಅವರು, ಆ ಕಡೆ ಅನ್ನ ಬೆಳೆಯಲ್ಲ. ಬಡತನ ಯಾವ ರೀತಿ ಅಂತಂದ್ರೆ ಅನ್ನ ತಿಂದೇ ಇರೋ ತರ ಬಡತನ. ಮಾದೇವರ ಅಪ್ಪ ಅಮ್ಮ ಹೋಗ್ಬಿಟ್ಟು ಜೀತ ಮಾಡ್ತಾರೆ, ಅಲ್ಲೆಲ್ಲೋ ಇದು ಗದ್ದೆಲ್ಲ ಕೆಲಸ ಮಾಡ್ತಾರೆ, ಹೋಗ್ಬಿಟ್ಟು ಬರ್ತಾರೆ. ಅವನು ಹೋಗಿ ಕೆಲಸ ಮಾಡೋ ಕಡೆ ಬಹುಶಃ ಅನ್ನ ಬೆಳಿಬೋದೇನೋ, ಬಟ್ ಅವ್ನು ಅನ್ನ ತಿನ್ನಕ್ಕಾಗಲ್ಲ. ಆ ಥರ ಅದು ಚಾಮರಾಜನಗರ ಡ್ರೈ ಲ್ಯಾಂಡ್ಸ್ ಅಲ್ಲ. ಈ ಕಡೆ ಕಾವೇರಿಯಿಂದ ಈ ಕಡೆ ನಾವು ಬ್ರಿಡ್ಜ್ ಈ ಕಡೆ ದಾಟ್ಕೊಂಡು ಬಂತು ಅಂತಂದ್ರೆ ಕಾವೇರಿ ಹಿಂಗೆ ಹರ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಆ ಕಡೆ ಮುಖ ಮಾಡೋದಿಲ್ಲ. ಮಂಡ್ಯ ಕಡೆ ಹಿಂಗ್ ಹೊಟ್ಟೋಗುತ್ತೆ. ನಗರದವರು ಪಾಪ ಅಲ್ಲಿ ನೀರಿಲ್ಲ. ಸೊ this 80s ಅಲ್ಲ, ಬಿಫೋರ್ ನೀರಾವರಿ ಎಲ್ಲ ಆಗೋಕ್ ಮುಂಚೆದು. ಸೊ ಆಬ್ವಿಯಸ್ಲಿ ಅಲ್ಲಿ ರೈಸ್ ವಾಸ್ ವೆರಿ ಇದು. ಆಮೇಲೆ ಎಲ್ಲೆಲ್ಲಿ ಡ್ರೈ ಲ್ಯಾಂಡ್ಸ್ ಇತ್ತು, ಎಲ್ಲೆಲ್ಲಿ ನೀರು ಹರಿತಾ ಇರ್ಲಿಲ್ಲ, ಇರಿಗೇಷನ್ ಇರ್ಲಿಲ್ಲ, ಅಲ್ಲೆಲ್ಲ ಇದ್ದಿದ್ದು ಕತೆ ಅದೇನೆ. ಸೊ ಮಹಾದೇವನ್ಗೆ ಇದು ಬೇಕು, ಅವನಿಗೆ ಊಟ ತಿನ್ಬೇಕು, ಅನ್ನ ಬೇಕು, ಅನ್ನ ಸಿಗ್ತಿರಲ್ಲ. ಸೊ ಅದನ್ನ ಫಾಲೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಆ ಸುತ್ತಮುತ್ತ ವಿಲೇಜ್ ಬಿಲ್ಡ್ ಆಗತ್ತೆ, ವರ್ಲ್ಡ್ ಸೆಟಪ್ ಆಗತ್ತೆ. ಆಮೇಲೆ ನಾವು ಇದರಲ್ಲಿ ಕಣ್ಣೂರ್ ಅಂತ ಒಂದು ಊರಿದೆ, ಹನೂರು ತಾಲೂಕಲ್ಲಿ ಮಂಗಳ ಅಂತ ಒಂದಿದೆ. ಮಂಗಳದಿಂದ ಇನ್ನೊಂದು ಸ್ವಲ್ಪ ಒಳಗೆ ಹೋಗ್ಬೇಕು. ಅಲ್ಲಿ ನಮ್ಗೆ ಏನು ಹೆಂಗ್ ಸಿಕ್ತು ಅಂತಂದ್ರೆ ಒಂದೊಂದು ಸ್ವಲ್ಪ ಪ್ಯಾಚ್ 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 ತರ ಸಿಕ್ತು. ಸೊ ನಾವು ಪ್ಯಾಚಸ್ ಪ್ಯಾಚಸ್ ಅಲ್ಲಿ ಯಾಕೆ ಅಂತಂದ್ರೆ ಕ್ಯಾಮ್ರಾ ಹಿಂಗ್ ಮಾಡಿದ್ರೆ ಡಿಶ್ ಅದು ಇದು CG ಮಾಡಕ್ ನನ್ನ ಹತ್ರ ದುಡ್ಡಿಲ್ಲ. ಹಿಂಗ್ ತಿರ್ಗ್ಸಿದ್ರೆ ಕಂಬ ಆ ಇದ್ರದ್ದು ಯಾವ್ದೋ ಇನ್ನೇನೋ ಅದೇನ್ ಮಾಡಕ್ಕಾಗಲ್ಲ. So we have to be very careful. ಆಮೇಲೆ ಹೆಂಗೆ ಅಂತಂದ್ರೆ they are all ಅಂದ್ರೆ ಸಮ್ ಗ್ರೇಟ್ ಆಕ್ಟರ್ಸ್. ಈಗ ಪದ್ಮಶ್ರೀ ಮತ್ತೆ ಭುವನ ನಾವು ಒಟ್ಟಿಗೆ ಸ್ಕೂಲಲ್ಲಿಂದ ಓದಿರೋದು, ನಾಟಕ ಒಟ್ಟಿಗೆ ಮಾಡ್ಕೊಂಡು ಬಂದಿರೋದು, ವೆರಿ ಗುಡ್ ಆಕ್ಟರ್ಸ್ ಅವರೆಲ್ಲ. But the rest of the world ಇರುತ್ತಲ್ಲ, ಅದು ಎಲ್ಲ ನಮ್ಗೆಲ್ಲ ಎಲ್ಲರಿಗೂ ಆಕ್ಟರ್ಸ್ನ ಕರ್ಕೊಂಡು ಬಂದು ಅಲ್ಲಿ ಇರ್ಸ್ಕೊಳಕ್ಕೂ ಆಗಲ್ಲ. ಮೈಸೂರಲ್ಲಿ ಬಹಳ ಜನ ಫ್ರೆಂಡ್ಸ್ ಇದ್ದಾರೆ, ನಗರದಲ್ಲೂ ಇದ್ದಾರೆ, ಬಟ್ ನಾವ್ ಎಲ್ಲಿ ಶೂಟ್ ಮಾಡ್ತೀವಿ ಅಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಇರ್ಸ್ಕೊಳ್ಳೋದು ಅದೆಲ್ಲ. ಸೊ we had to ಅಲ್ಲಿಂದನೇ ಬ್ರೀಡ್ ಮಾಡಬೇಕು ಆಕ್ಟರ್ಸ್ನ ಎಷ್ಟೊಂದು ಜನದನ್ನ. ಸೊ ಹಂಗೆ ಒಂದ್ ಸ್ವಲ್ಪ ಇದು ಮಾಡಿದ್ವಿ, ಅಲ್ಲೇ ಒಂದ್ ಸ್ವಲ್ಪ ಆಡಿಷನ್ ಮಾಡಿದ್ವಿ. ಅದರಿಂದ beautiful talents you will see in the film. They are all going to be somebody really big. ತುಂಬಾ ಹೆಸರು ಮಾಡ್ತಾರೆ. Very so honest, so true, ನೆಲಕ್ಕೆ ಅಷ್ಟು ಟ್ರೂ ಇದ್ದ ಇವರೆಲ್ಲ ಸಿಕ್ಕಿದ್ರು. ಸೊ ಒಂದ್ ಪೋರ್ಷನ್ ಈ ಕಡೆ ಶೂಟ್ ಮಾಡಿದ್ವಿ, ಇನ್ನೊಂದು ಪೋರ್ಷನ್ ಒಂದು ಭತ್ತ ಇಲ್ಲದೆ ಇರೋ ಪ್ರದೇಶ, ಬಯಲು ಸೀಮೆ, ಇನ್ನೊಂದು ಗದ್ದೆ ಸೀಮೆ ಆ ಕಡೆ ನದಿಯಿಂದ ಆ ಕಡೆಗೆ ಅವ್ನ್ ತಪ್ಪಿಸ್ಕೊಂಡು ಹೋಗೋ ಇದಕ್ಕೆ. ಸೊ ಅಲ್ಲಿ ಒಂದ್ ಸ್ವಲ್ಪ totally we have shot for about 25 ದಿನನ, 24 ಅಲ್ಲ ಟೋಟಲ್, ಎಸ್ 24 ದಿನ ಅಷ್ಟು ಶೂಟ್ ಮಾಡಿದ್ದೀವಿ. ಆ್ಯಂಡ್ ನಾನು I like to ನಾನು ಮಧು ಸುಗತ ಅವನು DOP, ಅವನು ನನ್ನ ಜೊತೆ ಬಹಳಷ್ಟು ವರ್ಷದಿಂದ ವರ್ಕ್ ಮಾಡ್ಕೊಂಡು ಬಂದಿದ್ದಾನೆ. ಆ್ಯಂಡ್ I like to, ನನಗೆ ಹೆಂಗೆ ಅಂತಂದರೆ, I prefer shooting with two cameras. ಯಾಕೆ ಅಂತಂದರೆ when the talent is raw, ನಾವು ಅದನ್ನ ತುಂಬ ಟ್ಯಾಂಪರ್ ಮಾಡಬಾರ್ದು. ನಾವು ಕಾಯ್ಕೊಂಡು ಕೂತಿರ್ಬೇಕು. ಅದು create the ways to get that emotions. ಆ ಥರ ಹುಡ್ಕೊಂಡು we all ಎರಡೆರಡು, ಯಾವಾಗಲೂ ಎರಡೆರಡು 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 ಕ್ಯಾಮ್ರಾಸಲ್ಲಿ ಇದು ಮಾಡ್ಕೊಂಡು ಬಂದಿರೋದು. ಆ್ಯಂಡ್ ಎಷ್ಟು ಇದಾಗಿತ್ತು, ಪ್ರಾಮಾಣಿಕತೆ ಇತ್ತು ಪರ್ಫಾರ್ಮೆನ್ಸಲ್ಲಿ ಅಂತಂದರೆ, ಸುತ್ತಮುತ್ತ ನಾವ್ಯಾರು ಬೇಡ, ಈ ಊರ್ನವ್ರು ಇರ್ತಲ್ಲ, ಫಸ್ಟ್ ಒಂದು ಸ್ವಲ್ಪ ಅಪ್ರಿಹೆನ್ಸಿವ್ ಇರ್ತಾರೆ. ಆಮೇಲೆ ನೋಡೋಕೆ ಶುರು ಮಾಡಿದ್ರಲ್ಲ, ಎಲ್ಲ ಇನ್ವಾಲ್ವ್ ಆಗೋಕೆ ಶುರು ಆಗ್ಬಿಟ್ರು. ಯಾರೋ ಮನೆಯಿಂದ ಏನೋ ತಂದು ಕೊಡ್ತಾ ಇದ್ದಾರೆ, ಅವ್ರು ಇದು ತಗೊಳ್ಳಿ, ನಿಂಗೆ ಇದು ತಂದು ಕೊಡ್ಬೇಕಾ, ಆ ಕಾಲದ ಅದ್ ಬೇಕಾ, ಹಂಗೆ ಹಿಂಗೆ ಅಂತ ಎಲ್ಲ ಊರೂರ್ನವರೆಲ್ಲ ಸಪೋರ್ಟ್ ಮಾಡೋಕೆ ಶುರು ಮಾಡಿಬಿಟ್ರು ಪಾಪ. ಏನು ಆಮೇಲೆ ಪರ್ಫಾರ್ಮೆನ್ಸ್ ನೋಡ್ಕೊಂಡು ಏನು ಅಳ್ತಾ ಇರ್ತಾರೆ, ಇದು ಮಾಡ್ತಾ ಇದ್ದಾರೆ, ಅಷ್ಟೇ ಚಿಯರ್ ಅಪ್ ಮಾಡ್ತಾ ಇದ್ದಾರೆ. So it was a very good experience. 2021ರಲ್ಲಿ ಶುರು ಮಾಡಿದ್ದು. ಇನ್ನೊಂದು ಪಾರ್ಟ್ ಮಹದೇಶ್ವರನ ಬೆಟ್ಟದ್ದು ಬೇಕಾಗಿತ್ತು. ಈಗ ಮಹದೇಶ್ವರನ ಬೆಟ್ಟದ್ದು ನಾವು ಸೆಟಪ್ ಅಂತೂ ಮಾಡೋಕ್ಕಾಗಲ್ಲ. ಸೊ ಅದು ಹೇಗಿದೆ ಅದೇ ಪರಿಸ್ಥಿತಿಯಲ್ಲಿ ಶೂಟ್ ಮಾಡಕ್ಕೆ ಟ್ರೈ ಮಾಡಿದೀವಿ. 80 ಅಂತ ಹೇಳ್ತಾ ಇದ್ದೀವಿ, ಅಷ್ಟಕ್ಕೆ ನೀವು ಕ್ಷಮಿಸ್ಬೇಕು. ಅದೆಲ್ಲರಿಗೂ ಗೊತ್ತಾಗುತ್ತೆ 80 ಇಲ್ಲ ಅಂತ.
ಅವರು 2004ರಲ್ಲಿ ಬರೋದು, ನೀವು 20 ವರ್ಷ ಹಿಂದೆ, ಇನ್ನೊಂದು 20 ವರ್ಷ ಮುಂದೆ ಸಿನಿಮಾ ನೋಡ್ತಾ ಇದ್ದೀವಿ.
ಇಲ್ಲ, ಆ ಕಥೆನೂ ಆಗಿನ ಕಾಲಘಟ್ಟದ
ಹೌದೌದು.
ಎಸ್, 80ನೇ ಇಸ್ವಿಲೇ ನಡೀತಾ ಇರೋ ಕತೆ ಅದು.
2000ದಲ್ಲಿ ಬಂದದ್ದು ಅದು 20 ವರ್ಷ ಹಿಂದೆ.
20 ವರ್ಷದ ಹಿಂದೆ.
ಸೊ ಒಂದು ಟೈಮ್ ಸ್ಟ್ಯಾಂಪ್ ತರ ತೋರ್ಸೋಕೆ ಟ್ರೈ ಮಾಡ್ತೀವಿ.
20 ವರ್ಷ ಆದ್ಮೇಲೆ ಸಿನಿಮಾ ನೋಡ್ತಾ ಇದೀವಿ.
ಬೆಟ್ಟದ ಹೂವು.
ಬಟ್ ಬೆಟ್ಟ ನೋಡಿದಾಗ ಹಂಗೆ ಅನ್ಸಲ್ಲ, ಬಟ್ ಆದರೂ ಅದು ಬೇಡ.
Yes, so we have tried. I mean, ultimately I don't know how it is looking to others. ಹೆತ್ತವ್ರಿಗೆ ಹೆಂಗ್ ನಮ್ಮದು ಅನ್ಕೋತೀವಿ ನಾವು.
ಮಹದೇಶ್ವರನ ಬೆಟ್ಟ ಪ್ರಾಧಿಕಾರ ಆಗಿ ತುಂಬ ಇಂಪ್ರೂವ್ಮೆಂಟ್ ಆಗೋಯ್ತು ಈಗ ಕೂಡ.
ಹೌದೌದು.
ನಮಗೆ ಡಾಂಬರ್ ಇಲ್ದೇ ಇರೋ ರಸ್ತೆಗಳು ಹುಡ್ಕಕ್ ಕಷ್ಟ. These are ಇದು ಬಹುಶಃ these are the times when you like, ಯಾಕರು ಎಲ್ಲ ಕಡೆ ಬೇಕಾಗಿತ್ತ ಡಾಂಬರ್ ಅಂತ.
ಮೇಕಿಂಗ್ ಆಫ್ ಅನ್ನಮಯ ಅಂತ ಒಂದು ಪುಸ್ತಕ ಬರೀಬೇಕು ಅವರು, ಮೇಡಮ್ ಮಾತಾಡ್ತಾರೆ.
ಎಸ್,
ಅಲ್ಲ, ಇದು ರಿಲೀಸ್ ಪ್ಲಾನ್ ನೀವು ಇದು.
ಇಲ್ಲ, ಇದು
ಊಟ ಮಾಡಿದೆ.
ಅಲ್ಲ, ಅನ್ನ ಭಾಗ್ಯಕ್ಕೂ ಅನ್ನಕ್ಕೂ ಏನಾದ್ರು ನಂಟಿದೆ ಅಂತಂದ್ರೆ ಸಿನಿಮಾ
ಅದು ಒಂದು ಕನೆಕ್ಷನ್ ಇದೆ, ಪ್ಲೀಸ್ ಹೇಳಿ.
ಅನ್ನ ನಮ್ಗೆ ಸಿಕ್ಕಿದ್ದು ನಮ್ಮ ಭಾಗ್ಯ ಅಷ್ಟೇ. ಅದ್ ಬಿಟ್ಟರೆ 80ನೇ ಇಸ್ವಿಲ್ ನಡೀತಾ ಇರೋದು ಸರ್.
ಅಲ್ಲಲ್ಲ
ಆಮೇಲೆ ನಿಮ್ಗೆ ಇದು ಯಾವಾಗ ಸಿಕ್ಕಿರೋದು ಸರ್, ಅವಾರ್ಡ್ ಬಂದಿದ್ದು? ಇವ್ರು ಬರ್ದಿರೋದು ಯಾವುದೋ ಕಾಲದಲ್ಲಿ, 80s ಅಲ್ಲಿ ನಡೀತಾ ಇರೋ ಕತೆ. It has
ಅಲ್ಲಲ್ಲ, ಈಗಿನ ಸರ್ಕಾರ ತಂದಿರೋ ಯೋಜನೆ. ಹಾ, ಹಂಗಲ್ಲ ಸರ್, ಹಂಗಲ್ಲ. ಅಂದ್ರೆ ಮೀನ್ ಈ ಒಂದು ಪರಿಸ್ಥಿತಿಯಿಂದ ತಾನೇ ತಂದಿರೋದು ಅಂತ. ಸೊ ಆ ರೀತಿ ಸರ್ಕಾರ ಅಪ್ರಿಶಿಯೇಟ್ ಮಾಡಿದ್ರು ಅಂದ್ರೆ ಹೋಗ್ಲೇ.
ಇಲ್ಲ. ಸಿ, ನಾನು ಸರ್ಕಾರದ ಅನ್ನಕ್ಕೆ ಯಾವ ಪಕ್ಷ ಅಂಡ್ there is no ಪಕ್ಷ.
ಅನ್ನ.
ಅನ್ನಕ್ಕೆ ಯಾವ್ದು ಇಲ್ಲ, ಎಲ್ರಿಗೂ ಹೊಟ್ಟೆ ಹಸು, ನಾವ್ ಎಲ್ಲರಿಗೂ ಹೊಟ್ಟೆ ಅನ್ನನೇ ಬೇಕಾಗಿರೋದು. I think this is the only place where ಎಲ್ಲ ಪಕ್ಷಗಳು ಒಂದೇ ಕಡೆ ಬಂದು ಕೂರ್ಬೋದು.
ಎಸ್.
ನಾವು ಊಟಕ್ಕಾದ್ರೂ ಒಟ್ಟಿಗೆ ಕೂರೋಣ, ಆಮೇಲೆ ಬೇಕಾದ್ರೆ ಜಗಳ ಆಡೋಣ. ತಗೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.